ಕವನದ ಶೀರ್ಷಿಕೆ ಅಮರ ಪ್ರೇಮ. ಅಮರ ಪ್ರೇಮದ ಹಿಸ್ಟರಿ, ಆ ಲೈಲಾ ಮಜ್ನು ಲವ್ ಸ್ಟೋರಿ. ಭಗ್ನ ಪ್ರೇಮದ ಹಿಸ್ಟರಿ, ಈ ವ್ಯಾನ್ಗೋನ ಲವ್ ಸ್ಟೋರಿ. ಆ ಈಶ್ವರ ಭಕ್ತಿ ಭಿಕ್ಷುಕ, ಈ ವ್ಯಾನ್ಗೋ ಪ್ರೇಮ ಭಿಕ್ಷುಕ. ಬಂದನೊಮ್ಮೆ ಧರೆಗೆ ಆ ಭಕ್ತಿ ಭಿಕ್ಷುಕ, ಬರುವನೀಗ ತೆರೆಯ ಮೇಲೆ ಪ್ರೇಮ ಭಿಕ್ಷುಕ. ಅಮರ ಪ್ರೇಮದ ನೆನಪಿಗೋಸ್ಕರ ಕಟ್ಟಿಸಿದನು ಅಂದು ಒಬ್ಬ ತಾಜಮಹಲನ್ನೇ. ತನ್ನ ಪ್ರೀತಿಯ ಅಮರತೆಗಾಗಿ ವಿಷವ ಕುಡಿದು ಬಿಟ್ಟಳಲ್ಲ ಪ್ರಾಣವನ್ನೇ. ಈ ಪ್ರೀತಿಯ ಮಾಯೆಯೆಂಥದೋ, ಈ ಪ್ರೇಮದ ಮಹಿಮೆಯೆಂಥದೋ, ಪ್ರೀತಿಗಾಗಿ ಜಗದಲ್ಲೆಂದು ನ್ಯಾಯ ಸಿಗುವುದೋ, ಸೃಷ್ಟಿಯಲ್ಲಿ ಪ್ರೇಮಿಗೆಂದು ಮಾನ್ಯ ದೊರೆಯುವುದೋ. ಅಮರ ಪ್ರೇಮದ ಹಿಸ್ಟರಿ, ಆ ಲೈಲಾ ಮಜ್ನು ಲವ್ ಸ್ಟೋರಿ. ಪ್ರೀತಿಗೋಸ್ಕರ ಪ್ರೇಮಕ್ಕೋಸ್ಕರ ತಪಸ್ವಿಯೊಬ್ಬ ಕಣ್ಣು ತೆರೆದ ಹೆಣ್ಣಿಗೋಸ್ಕರ. ಪ್ರೇಮ ಭ್ರಾಂತಿಗಾಗಿ ಕಾಮಶಾಂತಿಗಾಗಿ ಕಣ್ಣು ಮುಚ್ಚಿ ಹೋದನೊಬ್ಬ ರಾವಣಾಸುರ. ಈ ಪ್ರೀತಿಯ ಬಲೆಯು ದೊಡ್ಡದೋ, ಈ ಪ್ರೇಮದ ನೆಲೆಯು ದೊಡ್ಡದೋ, ಪ್ರೀತಿಯನ್ನು ಗೆಲ್ಲುವಂಥ ಹೃದಯ ಹುಟ್ಟಿತು, ಲೋಕದೊಳಗೆ ಪ್ರೀತಿಗೊಂದು ನೆಲೆಯು ದೊರಕಿತು. ಪ್ರೀತಿಯನ್ನು ಗೆಲ್ಲುವಂಥ ಹೃದಯ ಹುಟ್ಟಲಿ, ಲೋಕದೊಳಗೆ ಪ್ರೀತಿಗೊಂದು ನೆಲೆಯು ದೊರಕಲಿ. ಅಮರ ಪ್ರೇಮದ ಹಿಸ್ಟರಿ, ಆ ಲೈಲಾ ಮಜ್ನು ಲವ್ ಸ್ಟೋರಿ.